ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಕೃಷಿಗೆ ಮೊನ್ನೆ ನಡೆದಂಥ ಬಜೆಟ್ ಅಧಿವೇಶನದಲ್ಲಿ ಉತ್ತಮವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ನಮ್ಮ ದೇಶದ ಕೃಷಿ ಬಜೆಟ್ ಎಷ್ಟಪ್ಪ ಅಂದ್ರೆ ಇಪ್ಪತ್ತೆರಡು ಸಾವಿರ ಕೋಟಿ ಇತ್ತು, ಇಪ್ಪತ್ತೆರಡು ಸಾವಿರ ಕೋಟಿ ಇತ್ತು. ಆದರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಈ ಕೃಷಿ ಬಜೆಟ್ ಗಾತ್ರ ಎಷ್ಟು ಅಂದ್ರೆ ಇಪ್ಪತ್ತೆರಡು ಸಾವಿರ ಕೋಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೃಷಿ ಬಜೆಟ್ನ ಗಾತ್ರ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ, ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ. ಸೊ ಅದರಿಂದ ಕೃಷಿಗೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಇವತ್ತು ರೈತರಿಗೆ ಸುಮಾರು ಏಳೂವರೆ ಕೋಟಿ ರೈತರಿಗೆ ಇವತ್ತು ಸುಮಾರು ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ರೀತಿಯನ್ನ ಕೊಡ್ ಆರ್ ಸಾವಿರ ರೂಪಾಯಿ ಕೊಡೋದನ್ನ ಹಾಗೆ ಮುಂದುವರಿಸಿದ್ದಾರೆ. ನಮ್ಮ ರಾಮನಗರ ಜಿಲ್ಲೆನಲ್ಲಿ ನಮ್ಮ ರಾಮನಗರ ಜಿಲ್ಲೆಗೆ ನಾನು ಹೇಳೋದಾದ್ರೆ ಕಳೆದ ಆರು ವರ್ಷದಲ್ಲಿ ಸುಮಾರು ಒಂದು ಲಕ್ಷ ರೈತ ಕುಟುಂಬಗಳಿಗೆ ಒಂದು ಲಕ್ಷ ರೈತ ಕುಟುಂಬಗಳಿಗೆ ಮುನ್ನೂರ ಐವತ್ತಾರು ಕೋಟಿ ಹಣವನ್ನ ರೈತರಿಗೆ ಬಿಡುಗಡೆ ಮಾಡಿದ್ದಾರೆ. ಅದರಿಂದ ನಾವು ನರೇಂದ್ರ ಮೋದಿ ಅವರ ಸರ್ಕಾರವನ್ನ ನಾವು ಅಭಿನಂದಿಸಬೇಕಾಗತ್ತೆ. ಅದೇ ರೀತಿ ಇವತ್ತು ಕ್ರಿಸ್ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಮಾಡಿದ್ದಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಲ್ಲಿ ರೈತರಿಗೆ ಸಾಲವನ್ನ ಕೊಡುವಂತದ್ದು, ಅದರ ಮಿತಿ ಏನಿತ್ತು ಅಂದ್ರೆ ಮೂರು ಲಕ್ಷ ಇತ್ತು, ಅದನ್ನ ಈಗ ಐದು ಲಕ್ಷ ಮಿತಿಗೆ ಹೇಳಿದ್ದಾರೆ. ಸೊ ಅದರಿಂದ ಇದರಲ್ಲೂ ಕೂಡ ಕೋಟ್ಯಾಂತರ ರೈತ ಸಮುದಾಯದವರಿಗೆ ಬಹಳ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಇದು ಏನಕ್ಕೆ ಕೇಳ್ತಾ ಇದ್ದೀನಿ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ತಾವು ಆ ಲೋನ್ ಅನ್ನ ತಗೊಂಡ್ರೆ, ಸಾಲವನ್ನ ತಗೊಂಡ್ರೆ, ಯಾಕೆಂದ್ರೆ ನಾವು ನೋಡಿದೀವಿ ಕಳೆದ ಎರಡು ಮೂರು ತಿಂಗಳಲ್ಲಿ ಈ ಮೈಕ್ರೋ ಫೈನಾನ್ಸಿಂಗ್ ಇಂದ ಎಷ್ಟು ಪ್ರಾಣಗಳು ನಷ್ಟ ಆಗಿದ್ದಾವೆ, ಎಷ್ಟು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ, ಎಷ್ಟು ಕುಟುಂಬಗಳು ಊರನ್ನ ಬಿಟ್ಟು ಹೋಗಿದ್ದಾರೆ. ಇವತ್ತು ಮೈಕ್ರೋ ಫೈನಾನ್ಸಿಂಗ್ ಹಾವಳಿ ಏನಿದೆ ಇದು ವಿಪರೀತ ಆಗಿದೆ ರಾಮನಗರ ಜಿಲ್ಲೆನಲ್ಲಿ. ಇದಕ್ಕೆ ಆಲ್ರೆಡಿ ಸರ್ಕಾರ ಕೆಲವು ಸುಗ್ರೀವಾಜ್ಞೆಯನ್ನ ತಂದಿದ್ರು ಕೂಡ ಅಲ್ಲಿ ಇಲ್ಲಿ ಅದರ ಸುದ್ದಿಯನ್ನ ನಾವು ಕೇಳ್ತಾ ಇದ್ದೇವೆ. ಅದೇ ರೀತಿ ರಾಮನಗರಕ್ಕೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಇದು ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಈ ರೇಷ್ಮೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ, ನಮ್ಮ ಭಾರತ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಇದರಲ್ಲಿ ಏನಾಗಿದೆ, ನಾವು ಸಿಲ್ಕ್ ವೇಸ್ಟ್ ಅಂತ ಬರುತ್ತೆ. ನಾವು ಕೊಕ್ಕೂನು ಇದೆಲ್ಲ ಮಾಡಿದ ಮೇಲೆ ಅದು ಸಿಲ್ಕ್ ವೇಸ್ಟ್ ಅಂತ ಬರುತ್ತೆ. ಅದು ಎಷ್ಟಪ್ಪ ಅಂದ್ರೆ ಒಂದು ವರ್ಷಕ್ಕೆ ಆರು ಸಾವಿರ ಟನ್ ಅಷ್ಟು ಸಿಲ್ಕ್ ವೇಸ್ಟ್ ಬರುತ್ತೆ. ಅಂದ್ರೆ ನಾವು ಅದನ್ನ ಬಿಸಾಕಂತದ್ದು. ಆ ಸಿಲ್ಕ್ ವೇಸ್ಟ್ ಅನ್ನ ಏನಾಗ್ತಾ ಇದೆ ಇವತ್ತು ತೊಂಬತ್ತು ಪರ್ಸೆಂಟ್ ಈ ಸಿಲ್ಕ್ ವೇಸ್ಟ್ ನ ನಾವು ಚೀನಾ ದೇಶಕ್ಕೆ ರಫ್ತು ಮಾಡ್ತಾ ಇದ್ದೇವೆ. ಆದ್ರೂ ಇಲ್ಲಿ ಅದನ್ನ ಅವರು ಅಲ್ಲಿ ಬೈ ಪ್ರಾಡಕ್ಟ್ ಮಾಡಿ ಅದರಲ್ಲಿ ಬೇರೆ ಬೇರೆ ವಸ್ತುಗಳನ್ನ ತಯಾರು ಮಾಡಿ ನಮಗೆ ವಾಪಸ್ಸು ನಮ್ಮ ದೇಶಕ್ಕೆ ಹೆಚ್ಚಿನ ಬೆಲೆಯಲ್ಲಿ ಮಾರ್ತಾ ಇದ್ದಾರೆ. ಅದರಿಂದ ನಮಗೆ ಬೇಕಾಗಿರೋದು ಆಯ್ತು. ಈಗ ಅದಕ್ಕೆ ಸಿಲ್ಕ್ ಸ್ಪನ್ ಮಿಲ್ಸ್ ಅಂತ, ಸ್ಪನ್ ಮಿಲ್ಸ್ ನ ಈಗ ಇರೋದನ್ನ ಇನ್ನೂ ಮೇಲ್ದರ್ಜೆಗೆ ಏರಿಸಬೇಕು, ಅದನ್ನ ಇನ್ನೂ ಉನ್ನತೀಕರಣ ಮಾಡಬೇಕು. ಇದರ ಬಗ್ಗೆ ನಾವು ಈಗಾಗಲೇ ಕೇಂದ್ರದ ಕೃಷಿ ಸಚಿವರಾದಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಬಗ್ಗೆ ಅಲ್ಲಿ ಅವ್ರ ಜೊತೆ ಕೂಡ ಚರ್ಚೆ ಮಾಡಿದ್ದೇವೆ. ಇದನ್ನ ಮುಂದಿನ ಅಧಿವೇಶನದಲ್ಲಿ ಅವಕಾಶ ಸಿಕ್ಕಿದ್ರೆ ನಾನು ಲೋಕಸಭೆಯಲ್ಲಿ ಇದಕ್ಕೆ ಧ್ವನಿಗೂಡಿಸ್ತೀನಿ ಅಂತ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಇದು ಬಹಳ ಮುಖ್ಯವಾದದ್ದು. ಅದೇ ರೀತಿ ಇವತ್ತು ಬೈರಾಪಟ್ಟಣದ ಹತ್ರ ಬೈರಾಪಟ್ಟಣದ ಹತ್ರ ಮ್ಯಾಂಗೋ ಪ್ರೊಸೆಸಿಂಗ್ ಯೂನಿಟ್ ಅಂತ ಆಗ್ತಾ ಇದೆ. ಅಂದ್ರೆ ಮಾವಿನ ಹಣ್ಣನ್ನ ಯಾವ ರೀತಿ ನಾವು ಸಂರಕ್ಷಣೆ ಮಾಡಿ ಅದರಿಂದ ಜ್ಯೂಸ್ ಮಾಡಿ ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು. ಯಾಕೆಂದ್ರೆ ಮಾವಿನ ಫಲ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ. ಈ ಸರಿ ಈ ಸರಿ ಇನ್ನೂ ಚೆನ್ನಾಗಿ ಹೂ ಬಿಟ್ಟಿದೆ, ನೋಡೋಣ ಯಾವ ರೀತಿ ಅದು ಅಲ್ಟಿಮೇಟ್ಲಿ ಫಲ ಗೂಡುತ್ತೆ ಅಂತ. ಅದೇ ರೀತಿ ಅದು ಕೂಡ ಇನ್ನ ಕೆಲವೇ ತಿಂಗಳಲ್ಲಿ, ಅಂದ್ರೆ ಅದಕ್ಕೆ ಆ ಮಾವಿನ ಹಣ್ಣಿನ ಜೊತೆಗೆ ಕೆಲವರೆಲ್ಲ ಹೇಳಿದ್ರು ಈ ಬೇಬಿ ಕಾರ್ನ್ ಆಗ್ಬೋದು, ಜೋಳ ಆಗ್ಬೋದು, ಕೆಲವು ಟೊಮೆಟೊ, ಕೆಲವು ತರಕಾರಿಗಳನ್ನ ಸೇರಿಸಿ ಇವನ್ನು ಆ ತೆಂಗಿನಕಾಯಿಯನ್ನು ಕೂಡ ಅದಕ್ಕೆ ಸೇರಿಸಿ ಅದಕ್ಕೆ ಒಂದು ಮಾರ್ಕೆಟ್ ಅನ್ನು ಕೊಡುವಂಥದ್ದು ಬೈರಾಪಟ್ಟಣದ ಬಳಿ ಆಗ್ತಾ ಇದೆ. ಈಗಾಗಲೇ ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ಚನ್ನಪಟ್ಟಣದ ಒಂದು ರೈಲ್ವೆ ಸ್ಟೇಷನ್ ಏನಿದೆ ಅದು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಉನ್ನತೀಕರಣ ಆಗ್ತಾ ಇದೆ. ಚೆನ್ನ ಬಹುಶಃ ಇನ್ನೊಂದು ಐದಾರು ತಿಂಗಳಲ್ಲಿ ಅದರ ಕಾಮಗಾರಿ ಮುಗಿತಾ ಇದೆ. ಅದೇ ರೀತಿ ಎಲ್ಲೆಕೆರೆ ಒಂದು ಓವರ್ ಬ್ರಿಡ್ಜ್ ಏನಿದೆ ಅದು ಕೂಡ ಮೇನಲ್ಲಿ ಮೇ ತಿಂಗಳಲ್ಲಿ ಅದು ಕೂಡ ಮುಗಿತಾ ಇದೆ. ಹೀಗಾಗಿ ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಸಚಿವರಾಗಿರೋದ್ರಿಂದ ನಮ್ಮ ರೈತರಿಗೆ, ನಮ್ಮ ಕೈಗಾರಿಕೋದ್ಯಮಿಗಳಿಗೆ ಒಂದು ಆನೆ ಬಲ ಬಂದಂಗೆ ಆಗಿದೆ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಆ ಅದರಿಂದ ನಾವು ಹಲವಾರು ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ ಏನು ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ ಅದೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಕ್ಷೇತ್ರಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ನಾವು ರೈತರು ಬ- ಬದುಕು ಹಸನಾಗಬೇಕು. ಯಾಕೆಂದ್ರೆ ಇನ್ನೂ ಕೂಡ ರೈತರಲ್ಲಿ ಹಲವಾರು ಸಮಸ್ಯೆಗಳಿದೆ. ರೈತರು ಬೆಳೆಯುವ ಬೆಳೆಗೆ ಒಂದು ಕನಿಷ್ಠ ಬೆಲೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ರಾಗಿಗೆ ನೋಡಿ, ಯಾ- ಯಾರಿಗೂ ಗೊತ್ತು, ಕೇಂದ್ರ ರಾಗಿಗೆ ಇವತ್ತು ಈ ಕನಿಷ್ಠ ಬೆಲೆಯನ್ನು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಒಂದು ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಭತ್ತ ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಇದೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳಾಗಿದೆ. ಇದರಿಂದ ರೈತರುಗಳು ಆ, ಹೆಚ್ಚು ಅದರ ಫಲಾನುಭವಿಗಳಾಗಬೇಕು. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ಆ, ಆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ ಇದು.